ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶ್ರೀ ಮಲ್ಲಿಕಾರ್ಜುನ ಫೌಂಡೇಶನ್ಸ್ ಇವರ ವತಿಯಿಂದ Shri S M Nargund international school Harogere, ಇದು C B S C school. ಈ ಶಾಲೆಯಲ್ಲಿ ಖಾಲಿರುವಂತಹ ಒಂದು ಪ್ರಮುಖ ಶಿಕ್ಷಕರ ಹುದ್ದೆಗಳ ಒಂದು ಮಾಹಿತಿಯನ್ನು ತಿಳಿಸಲಾಗುವುದು. ಇದಕ್ಕೆ ಇಂಟ್ರ್ಯೂ ಬಂದುಬಿಟ್ಟು ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇಂಟ್ರ್ಯೂ ಇದೆ. ಇಲ್ಲಿ ಯಾವ್ಯಾವ ಅವರದ್ದೇ ಆದಂಥ ಯಾವ್ಯಾವ ಸಂಸ್ಥೆಯಲ್ಲಿ ಖಾಲಿ ಇದೆ ಅಂದರೆ Shri S M Nargund international school, Harogere taluk, Raybag, Belagavi district. ಮತ್ತು ಇದ್ರ ಜೊತೆಗೆ S M Nargund international school, Athani taluk, Athani ಮತ್ತು ಬೆಳಗಾವಿ ಡಿಸ್ಟಿಕ್. ಈ ಎರಡು ಶಾಲೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಒಂದು ಹುದ್ದೆಗಳಿಗೆ ಇವರು ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ all subject nursery, L K G, U K G ಮತ್ತು ಆಲ್ ಸಬ್ಜೆಕ್ಟು ಈ ನರ್ಸರಿ ಎಲ್ ಕೆ ಜಿಗೆ ಒಟ್ಟು ಆರು ಪೋಸ್ಟ್ ಇದ್ದಾವೆ. ಇದಕ್ಕೆ ಎನ್ ಟಿ ಟಿ ಮತ್ತು ಡಿ ಎಡ್ ಆಗಿರಬೇಕು ಕ್ವಾಲಿಫಿಕೇಷನ್ನು. ಅದೇ ರೀತಿಯಾಗಿ ಎರಡನೇದು Kannada, English, maths, E V S, Hindi primary section ಒಂದರಿಂದ ಐದನೇ ತರಗತಿಗೆ ಬೋಧನೆ ಮಾಡೋದು. ಒಟ್ಟು ಹತ್ತು ಹುದ್ದೆಗಳಿದ್ದಾವೆ. ಇದಕ್ಕೆ ಡಿ ಎಡ್ ಅಥವಾ ಬಿ ಎಡ್ ಆಗಿರಬೇಕು. ನಂತರ ಮೂರನೇದು Kannada, English, maths, science, social science, Hindi. ಇದಕ್ಕೆ ಆರರಿಂದ ಹತ್ತನೇ ತರಗತಿ, ಇದಕ್ಕೆ ಹತ್ತು ಪೋಸ್ಟ್ ಇದ್ದಾವೆ. B A, M A, B Ed ಆಗಿರಬೇಕು ಅಥವಾ B S C, M S C, B Ed ಆಗಿರಬೇಕು. ಒಟ್ಟು ಹತ್ತು ಹುದ್ದೆಗಳಿದ್ದಾವೆ. ಅದ್ರ ಜೊತೆಗೆ ಆರ್ಟ್ ಆರ್ಟ್ ಬಂದುಬಿಟ್ಟು ಇದು ಕೂಡ ಒಂದರಿಂದ ಹತ್ತನೇ ತರಗತಿ, ನಾಲ್ಕು ಹುದ್ದೆ ಇದಕ್ಕೆ. ಇದಕ್ಕೆ ಒಟ್ಟು ಬಿ ಎಫ್ ಎ ಆಗಿರಬೇಕು ಕೋರ್ಸು. ಪಿ ಟೀಚರ್ ಇದು ಕೂಡ ಒಂದರಿಂದ ಹತ್ತನೇ ತರಗತಿ, ನಾಲ್ಕು ಹುದ್ದೆಗಳಿದೆ, ಬಿ ಪಿ ಎಡ್ ಆಗಿರಬೇಕು. ನಂತರ ಮ್ಯೂಸಿಕ್ ಟೀಚರು ಒಂದರಿಂದ ಹತ್ತನೇ ತರಗತಿ, ಇದಕ್ಕೆ ಕೂಡ ಎರಡು ಹುದ್ದೆಗಳಿದ್ದಾವೆ. ಇದಕ್ಕೆ ಬಿ ಎ ಇನ್ ಮ್ಯೂಸಿಕ್ ಆಗಿರಬೇಕು. ನಂತರ I C T, ಇದು ಕೂಡ ಒಂದರಿಂದ ಹತ್ತನೇ ತರಗತಿ ಬೋಧನೆ ಮಾಡಬೇಕು, ನಾಲ್ಕು ಹುದ್ದೆಗಳಿದೆ, ಬಿ ಸಿ ಎ ಆಗಿರಬೇಕು. ನಂತರ hostel warden male and female ಒಂದರಿಂದ ಹತ್ತನೇ ತರಗತಿ, ಒಟ್ಟು ಎರಡು ಹುದ್ದೆಗಳಿದ್ದಾವೆ, ಎನಿ ಡಿಗ್ರಿ. ಇಲ್ಲಿ ಯಾವ ಥರ ಅಪ್ಲೈ ಮಾಡಬೇಕಪ್ಪ ಅಂದರೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ನೀವು ಆದಷ್ಟು ಬೇಗನೆ ನಿಮ್ಮ ಒಂದು ಬಯೋಡಾಟಾ ಅಥವಾ ರಿಸ್ಯೂಮನ್ನು ಏನು ಮಾಡಬೇಕಪ್ಪ ಅಂದರೆ, ಇಲ್ಲಿ ಕ್ಯಾಂಡಿಡೇಟ್ can mail to ಅಂತ ಕೊಟ್ಟಿದ್ದಾರಲ್ಲ, ಇಲ್ಲಿ ಕೊಟ್ಟಿರುವಂತಹ ಈ ಒಂದು ಮೇಲ್ಗೆ ನಿಮ್ಮ ಒಂದು ಬಯೋಡಾಟಾವನ್ನು ಸೆಂಡ್ ಮಾಡಬೇಕು. ಈ ಒಂದು ದಿನಾಂಕದ ಒಳಗೆ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರರ ಒಳಗೆ ನೀವು ನಿಮ್ಮ ಒಂದು ಬಯೋಡಾಟಾವನ್ನು ಇಲ್ಲಿ ಕೊಟ್ಟಿರುವಂತಹ ಮೇಲ್ಗೆ ನೀವು ಮೇಲ್ಗೆ ಸೆಂಡ್ ಮಾಡಿ. ಮತ್ತು ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರಕ್ಕೆ ನಿಮಗೇನು ಮಾಡ್ತಾರಪ್ಪ ಅಂದರೆ ಅವರು ಇಂಟ್ರ್ಯೂನ ತಗೊಳ್ತಾರೆ. ಮತ್ತು ಇಂಟ್ರ್ಯೂ ಡೇಟ್ ಬಂದುಬಿಟ್ಟು ಮತ್ತು ಇಂಟ್ರ್ಯೂ ಸ್ಥಳ ಬಂದುಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ.
Shri S M Nargund International School, Harogere, taluk Raibag, Belagavi district. ಈ ಒಂದು ಶಾಲೆಯಲ್ಲಿ ನಿಮಗೆ ಒಂದು ಅಥವಾ ಎರಡನೇ ತಾರೀಕು ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಇಂಟರ್ವ್ಯೂ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಬೆಳಗಾವಿ ಜಿಲ್ಲೆಯ ಸುತ್ತಮುತ್ತದವರು ಕೂಡ ಈ ಒಂದು ಶಾಲೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಮತ್ತು ಬೇರೆ ಜಿಲ್ಲೆಯವರು ಕೂಡ ಸಲ್ಲಿಸ್ಬೋದು. ಇಲ್ಲಿ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, six three six one double zero six two six eight ಅಥವಾ eight two one seven three four nine two one six ಅಥವಾ nine double four nine six eight six one six one. ಈ ಒಂದು ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನಿಮಗೆ ಪಡ್ಕೊಬಳ್ಳ ಪಡ್ಕೋಬೋದು. ಮತ್ತು ಇಲ್ಲಿ ಇದು ರೆಸಿಡೆನ್ಸಿ ಸ್ಕೂಲ್ ಆಗಿರೋದ್ರಿಂದ ನಿಮಗೆ ಅಕ್ಮ ಸ್ಯಾಲ್ರಿನೂ ಕೊಡ್ತಾರೆ ಮತ್ತು ಇರಲಿಕ್ಕೆ ಉಚಿತವಾದಂಥ ವ್ಯವಸ್ಥೆ ಕೂಡ, ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ಕೂಡ ಇರುತ್ತೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಇಲ್ಲಿ ಕಂಪಲ್ಸರಿ ಈ ಕ್ವಾಲಿಫಿಕೇಷನ್ ಆಗಿರೋರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಬೇರೆ ಕ್ವಾಲಿಫಿಕೇಷನ್ ಇದ್ದರೆ ಆಯಾ ಹುದ್ದೆಗಳಿಗೆ ತನ್ನದೇ ಆದಂಥ ಒಂದು ಕ್ವಾಲಿಫಿಕೇಷನ್ ಇದೆ, ಆ ಕ್ವಾಲಿಫಿಕೇಷನ್ ಆದರೆ ಮಾತ್ರ ಅರ್ಜಿಯನ್ನು ಸಲ್ಲಿಸಿ. ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ Spardha Jaya YouTube ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Spardha Jaya YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ವಿಕಾಸ್ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿಜಯಪುರ ಜಿಲ್ಲೆ ಇಲ್ಲಿ ಖಾಲಿ ಇರುವಂತಹ ಶಿಕ್ಷಣ ಸಂಸ್ಥೆಯಲ್ಲಿ ಖಾಲಿ ಇರುವಂತಹ ಒಂದು ಶಿಕ್ಷಕರ ಹುದ್ದೆಗೆ ನೇಮಕಾತಿಯನ್ನು ಮಾಡಲಿಕ್ಕೆ ಅಧಿಸೂಚನೆಯನ್ನು ಕೊಟ್ಟಿದ್ದಾರೆ ಇವರು. ಇಲ್ಲಿ ಶಿಕ್ಷಕರು ಬೇಕಾಗಿದ್ದಾರೆ. ಮೊದಲನೇ ವಿಷಯ ಬಂದ್ಬಿಟ್ಟು ಇಂಗ್ಲೀಷು, ವಿದ್ಯಾರ್ಹತೆ ಬಿ ಎ ಬಿ ಎಡ್ಡು, ಒಟ್ಟು ಹುದ್ದೆಗಳು ನಾಲ್ಕಿದ್ದಾವೆ. ಎರಡನೇದು ಸಮಾಜ ವಿಜ್ಞಾನ, ಬಿ ಎ ಬಿ ಎಡ್ಡು, ಇದು ಕೂಡ ನಾಲ್ಕು ಹುದ್ದೆಗಳಿದ್ದಾವೆ. ನಂತರ ಮೂರನೇದು ಹಿಂದಿ, ಇದಕ್ಕೆ ಬಿ ಎ ಬಿ ಎಡ್ ಆಗಿರಬೇಕು, ಮೂರು ಹುದ್ದೆಗಳಿದ್ದಾವೆ. ನಾಲ್ ನಾಲ್ಕನೇದು ವಿಜ್ಞಾನ, ಬಿ ಎಸ್ ಸಿ ಬಿ ಎಡ್ಡು, ಮೂರು ಹುದ್ದೆಗಳು. ನಂತರ ಗಣಿತ, ಬಿ ಎಸ್ ಸಿ ಬಿ ಎಡ್ಡು, ಮೂರು ಹುದ್ದೆಗಳಿದ್ದಾವೆ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಏನು ಮಾಡಬೇಕಪ್ಪ ಅಂದರೆ ಇಲ್ಲಿ ಒಟ್ಟಾರೆಯಾಗಿ ಇಂಗ್ಲೀಷ್, ಸಮಾಜ ವಿಜ್ಞಾನ, ಹಿಂದಿ, ವಿಜ್ಞಾನ ಮತ್ತು ಗಣಿತ ಇಷ್ಟು ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸ್ ಸಲ್ಲಿಸಬೇಕಾಗುತ್ತೆ. ಯಾರೆಲ್ಲ ಬಿ ಎ ಬಿ ಎಡ್ ಆಗಿದ್ದೇನೋ, B S C B Ed ಆಗಿದ್ದೇನೋ ನೀವು ಅರ್ಜಿ ಸಲ್ಲಿಸಲಿಕ್ಕೆ ಅರ್ಹತೆ ಹೊಂದಿದ್ದೀರಿ. ಆಸಕ್ತಿಯುಳ್ಳ ಅಭ್ಯರ್ಥಿಗಳು ಈ ಕೆಳಕಂಡ ವಿಳಾಸಕ್ಕೆ ಖುದ್ದಾಗಿ ಇನ್ ಖುದ್ದಾಗಿ ತಮ್ಮ ದಾಖಲೆಗಳೊಂದಿಗೆ ಸಂಪರ್ಕಿಸಿ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ನಿಮ್ಮ ಎಲ್ಲ ಮೂಲ ಪ್ರಮಾಣ ಪತ್ರಗಳು ಮತ್ತು ಜೆರಾಕ್ಸನ್ನು ತಗೊಂಡು ನೀವು ಆ ಶಾಲೆಗೆ ಭೇಟಿ ನೀಡಿ. ವಿಳಾಸ ಬಂದುಬಿಟ್ಟು ವಿಕಾಸ್ ಆಂಗ್ಲ ಮತ್ತು ಕನ್ನಡ ಮಾಧ್ಯಮ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸ್ಟೇಷನ್ ರೋಡ್, ಸಿಂದಗಿ ನಾಕ, ಜೈ ಕರ್ನಾಟಕ ಕಾಲೋನಿ, ವಿಜಯಪುರ.
ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದರೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದಾರೆ, double nine zero two three five two seven one eight ಅಥವಾ nine double four eight seven five two six eight four. ಈ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೋಬೋದು. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ ಆದಷ್ಟು ಬೇಗನೆ ಅರ್ಜಿಯನ್ನು ಸಲ್ಲಿಸಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ. ಇದೇ ರೀತಿ ಅನುದಾನಿತ ಮತ್ತು ಅನುದಾನರಹಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಖಾಲಿ ಇರುವಂತಹ ಶಿಕ್ಷಕರ ಹುದ್ದೆಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರಿಗೆ ವಿಡಿಯೋದ ಲಿಂಕ್ ಶೇರ್ ಮಾಡಿ.